ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ ರೀ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನ ಇವತ್ತಿನ ರೆಸಿಪಿ ಚುರುಮುರಿ ಚೂಡ ನೋಡ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಚೂಡ ಅಂತಾರೆ ರೀ. ಈವ್ನಿಂಗ್ ಟೈಮ್, ಅದರಲ್ಲೂ ಚಳಿಗಾಲದಾಗ ಚಾಯ್ ಜೊತೆ ಪಕ್ಕ ಕಾಂಬಿನೇಷನ್ ಇರ್ತದೆ ರೀ ಇದು. ಬಿಸಿ ಬಿಸಿ ಚಾಯ್ ಜೊತೆ ಈ ಥರ ಚಿವಡ ಮಾಡ್ಕೊಂಡು ತಿಂದ್ರೆ ಪಕ್ಕ ಫುಲ್ ಕಾಂಬಿನೇಷನ್ ಇರ್ತದೆ ನೋಡ್ರಿ. ನಮ್ಮ ಸೈಡು ಚಿವಡ ಅಂದ್ರೆ ಫೇಮಸ್ ರೆಸಿಪಿ ರೀ ಇದು. ನಮ್ಮ ಮನೇಲೂ ನಾವು ವೀಕ್ಲಿ ಒಂದು ಸಾರಿ ಆದರೂ ಮಾಡೇ ಮಾಡ್ತೀವಿ ನೋಡ್ರಿ. ಬರ್ರಿ, ಹೇಗೆ ಮಾಡೋದಂತ ನೋಡ್ರಿ ಫ್ರೆಂಡ್ಸ್. ನಾ ಎರಡು ಬೆಳ್ಳುಳ್ಳಿ ಗಡ್ಡೆ ಹೊಡೆದು ತೆಗೆದು ಇಟ್ಕೊಂಡಿನಿ ನೋಡ್ರಿ, ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಅದೇ ಈಗ ಕಲ್ಬತ್ತದಾಗ ಹಾಕಿ ಜಜ್ಕೊಲತ್ತೀನಿ ನೋಡ್ರಿ. ಅಂದ್ರೆ ಸೆಪ್ಪೆ ಸೌ ಸ ತೆಗಿಬಾರ್ದು ರೀ ವೀಕ್ಷಕರ, ಮೇಲಿನ ಸೆಪ್ಪೆ ತೆಗಿಬಾರ್ದು, ಹಾಗೆ ಜಜ್ಕೋಬೇಕ್ರಿ. ಹಾಗೆ ಹಾಕೋದ್ರಲಿಂದ ಫ್ಲೇವರ್ ಚಲೋ ಬರ್ತದೆ ರೀ. ಅಂದ್ರೆ ಜಾಸ್ತಿ ಪೇಸ್ಟ್ ಥರ ಮಾಡ್ಕೋಬೇಡ್ರಿ, ಮೇಲ್ ಮೇಲಿಂದ ಒಂದು ಸ್ವಲ್ಪ ಜಜ್ಜ್ರಿ. ಇವಾಗ ನೋಡ್ರಿ, ಸ್ಟವ್ ಮೇಲೆ ಒಂದು ಕಡೆ ಇಟ್ಕೊಂಡಿನಿ ನಾನು. ಕಡೆನಾಗ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಒಂದು ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋಬೇಕು ನೋಡ್ರಿ ವೀಕ್ಷಕರೇ. ಎಣ್ಣೆ ಕಾಯ್ಲಕ್ಕೆ ಬಿಟ್ಟಿನಿ ನೋಡ್ರಿ. ಹಳ್ಳಿಂದ ಯಾವುದೇ ರೆಸಿಪಿ ಇರಲಿ, ಚೂಡ ಇರಲಿ, ಇಲ್ಲ ಬ್ರೇಕ್ಫಾಸ್ಟ್ ಇರಲಿ, ಅದಕ್ಕೆ ಎಣ್ಣೆ ಜಾಸ್ತಿ ಇದ್ರೆ ನೀವು ತಿನ್ನೋಕೆ ಟೇಸ್ಟ್ ಇರ್ತದೆ ನೋಡ್ರಿ ಫ್ರೆಂಡ್ಸ್. ಇವಾಗ ನಾನು ಕಡಲೆ ಬೀಜ ತೆಕ್ಕೊಂಡು ಇಟ್ಕೊಂಡು ನೋಡ್ರಿ. ಮನೇಲಿಂದೇ ಕಡಲೆ ಬೀಜ ತೊಗೊಂಡಿನಿ ರೀ ನಾನು ಹಸಿವು. ಒಂದು ಕಪ್ ಆಗೋಷ್ಟು ಕಡಲೆ ಬೀಜ ಹುರ್ಕೊಲತ್ತೀನಿ ನೋಡ್ರಿ. ಫುಲ್ ಅದು ಕೆಂಪು ಕಲರ್ ಬರೋವರೆಗೂ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಹುರ್ಕೋಬೇಕು ನೋಡ್ರಿ. ಹಸಿ ಶೇಂಗಾ ತೊಗೊಂಡಿನಿ ರೀ ನಾನು. ಇವಾಗೆ ಕಾಯಿ ಬಿಚ್ಚಿ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದವ ನೋಡ್ರಿ. ಕೈ ಆಡಿಸ್ತಾ ಹುರ್ಕೋಬೇಕ್ರಿ, ಯಾಕಂದ್ರೆ ಸೀದ್ ಹೋಗ್ತಾವ್ರಿ ಒಮ್ಮೆ. ಕೈ ಆಡಿಸ್ತಾ ಫುಲ್ ಕೆಂಪು ಕಲರ್ ಬರೋವರೆಗೂ ಮತ್ತು ಅವು ಗರಿ ಗರಿ ಆಗತಕ್ಕ ಹುರ್ಕೋಬೇಕು ನೋಡ್ರಿ. ಚೂಡದ ಕಡಲೆ ಬೀಜ ಜಾಸ್ತಿ ಇದ್ರೇ ಚಲೋ ಇರ್ತದೆ ನೋಡ್ರಿ ಟೇಸ್ಟು. ಇವಾಗ ಆಗ್ಯದ ನೋಡ್ರಿ, ಕಲರ್ನು ಚೇಂಜ್ ಆಗ್ಯದ, ಗರಿ ಗರಿ ಬಂದವ್ರಿ. ಇವಾಗ ತೆಗ್ದಿಟ್ಕೊಂಡಿನಿ ನೋಡ್ರಿ. ಇವಾಗ ಕೊಬ್ಬರಿ ರೀ ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ ನಾನು. ಅಂದ್ರೆ ಒಣ ಕೊಬ್ಬರಿ ರೀ, ಒಣ ಕೊಬ್ಬರಿ ತೊಗೊಂಡು ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಅವನು ಹುರ್ಕೋಬೇಕು ನೋಡ್ರಿ. ಎಣ್ಣೆ ಬಿಸಿ ಅದು ಆಗ್ಯದಲ್ಲ ರೀ, ಎಣ್ಣೆ ಭಾಳ ಅದು ಕಡಲೆ ಬೀಜ ಹುರ್ದಿನ ಸಲುವಾಗಿ ಎಣ್ಣೆ ಫುಲ್ ಬಿಸಿ ಆಗ್ಯದ ರೀ. ಒಮ್ಮೆಗೆ ಹುರ್ಕೊಂಡು ನೋಡ್ರಿ ಅಷ್ಟು ಒಮ್ಮೆ ಬಿಸಿ ಆಗ್ಯಾವ ರೀ, ಕಲರ್ನು ಫುಲ್ ಚೇಂಜ್ ಆಗ್ಯಾವ ನೋಡ್ರಿ. ಇವಾಗೇನು ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ ರೀ, ಕಲರ್ನು ಚೇಂಜ್ ಆಗ್ಯಾವ ಮತ್ತು ಫುಲ್ ಸೀದೋಗ್ತಾವೆ ರೀ. ತೆಕ್ಕೊಲತ್ತೀನಿ ನೋಡ್ರಿ ಅವನು ನಾನು. ಅವನು ಒಂದು ಕಡೆ ಸಪ್ರೇಟ್ ತೆಕ್ಕೊಂಡು ಇಟ್ಕೋತೀನಿ ರೀ. ಇವಾಗ ನೋಡ್ಬೋದು ರೀ, ತೆಕ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ಇವಾಗ ಅದೇ ಎಣ್ಣೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿನಿ ನೋಡ್ರಿ ಫ್ರೆಂಡ್ಸ್. ಜೀರಿಗೆ ಹಾಕೋಬೇಕ್ರಿ ಒಂದು ಸ್ಪೂನ್ ಆಗೋಷ್ಟು, ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕೊಲತ್ತೀನಿ ನೋಡ್ರಿ.
ಇದೆಲ್ಲ ಆಲ್ರೆಡಿ ಎಣ್ಣೆ ಕಾಯ್ದಿಂದ ಅದ ರೀ, ಜಲ್ದಿನೇ ಹುರ್ಕೊಂಡವ್ರಿ, ಅದಕ್ಕೇನು ಜಾಸ್ತಿ ಟೈಮ್ ಹತ್ತಲ್ಲ ರೀ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹಾಗೆ ಬಿಡ್ಬೇಕು ರೀ. ಇವಾಗ ನೋಡಿರಿ ಕಲರ್ ಚೇಂಜ್ ಆಗ್ಯಾವ. ಆಮೇಲೆ ಜಜ್ಜಿ ಇಟ್ಕೊಂಡು ಬೆಳ್ಳುಳ್ಳಿ ಹಾಕೊಲತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೋಬೇಕ್ರಿ. ಉರಿ ಜಾಸ್ತಿ ಇಟ್ ಇಟ್ಕೊಂಡ್ರು ಸೀದ ಹೋಗ್ತಾವ್ರಿ ಎಲ್ಲ ಒಮ್ಮೆಗೆ. ಮೀಡಿಯಮ್ ಫ್ಲೇಮ್ನಾಗ ಇಟ್ಕೋಬೇಕ್ರಿ. ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇರ್ಬೇಕು ನೋಡ್ರಿ. ಬಿಟ್ಕೊಂಡ್ರಿ ಎಲ್ಲ ಸೀದ್ ಹೋಗ್ತಾವ್ರಿ, ಎಲ್ಲ ಹೊತ್ತು ಹೊತ್ತವ್ರಿ. ಇವಾಗ ನೋಡ್ರಿ ಕರಿಬೇವು ತೊಳೆದು ಇಟ್ಕೊಂಡಿನಿ ರೀ ನಾನು. ಒಂದು ಅರ್ಧ ಕಪ್ ಆಗೋಷ್ಟು ಕರಿಬೇವು ತೊಗೊಂಡು ಹಾಕೊಂಡಿನಿ ನೋಡ್ರಿ. ಕರಿಬೇವು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಕೈ ಆಡಿಸ್ತಾ ಹುರ್ಕೋಬೇಕು ನೋಡ್ರಿ. ಆಮೇಲೆ ಪುಟಾಣಿ ತೊಗೊಂಡಿನಿ ನೋಡ್ರಿ, ಅರ್ಧ ಕಪ್ ಆಗೋಷ್ಟು ಪುಟಾಣಿ ತೊಗೊಂಡಿನಿ ನೋಡ್ರಿ. ಪುಟಾಣಿ ಜಾಸ್ತಿ ಯೂಸ್ ಮಾಡ್ಲತ್ತಿಲ್ಲ ರೀ ಫ್ರೆಂಡ್ಸ್ ನಾನು, ಯಾಕಂದ್ರೆ ಶೇಂಗಾ ಜಾಸ್ತಿ ತೊಗೊಂಡಿನಲ್ರಿ. ಪುಟಾಣಿ ನಮ್ಮ ಮನೇಲಿ ಜಾಸ್ತಿ ಯೂಸ್ ಮಾಡಲ್ರಿ, ಇಷ್ಟಪಡಲ್ರಿ, ಅದಕ್ಕೆ ನಾನು ಕಡಿಮೆ ತೊಗೊಂಡೀನಿ ರೀ. ಇವೆಲ್ಲ ಹಾಕ್ಕೊಂಡು ಹುರ್ಕೋಬೇಕು ನೋಡ್ರಿ. ಕೈ ಆಡಿಸ್ತಾ ಇಲ್ಲ ಅಂದ್ರೆ ಒಮ್ಮೆಗೆ ಸೀದ್ ಹೋಗ್ತಾವ್ರಿ ಅವು, ಹಾಗೆ ಬಿಟ್ಟರು. ಉರಿ ಫುಲ್ ಲೋ ಫ್ಲೇಮ್ನಾಗ ಇಟ್ಕೊಂಡು ಹುರ್ಕೋಬೇಕ್ರಿ. ಕೆಲವೊಬ್ಬರು ಇಂಕು ಒಣ ಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡ್ತಾರೆ ರೀ. ನನ್ನ ಬಲ್ಲಿ ಇದ್ದಿಲ್ಲ ರೀ, ನಾನು ಸ್ಕಿಪ್ ಮಾಡ್ಕೊಂಡು, ನೀವು ಬೇಕಾದ್ರೆ ಹಾಕ್ಕೊಳ್ರಿ. ಆಮೇಲೆ ಅರಿಶಿನ ಹಾಕ್ಕೊಂಡಿನಿ ನೋಡಿರಿ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು. ಆಮೇಲೆ ಧನಿಯಾ ಪೌಡರ್ ರೀ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು. ಆಮೇಲೆ ಖಾರ ರೀ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಖಾರ ಹಾಕ್ಕೊಂಡಿನಿ ನೋಡಿರಿ. ಫ್ರೆಂಡ್ಸ್, ನಾನು ಇದಕ್ಕೆ ಮೆಣಸಿನ್ಕಾಯಿ ಏನು ಯೂಸ್ ಮಾಡ್ಲತ್ತಿಲ್ಲ ರೀ, ಹಸಿ ಮೆಣಸಿನ್ಕಾಯನ್ನು. ಅದಕ್ಕೆ ಅದಕ್ಕೆ ನಾನು ಖಾರ ಜಾಸ್ತಿ ಹಾಕ್ಕೊಂಡಿನಿ ರೀ. ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೋಬೇಕು ನೋಡಿರಿ. ಖಾರ ಜಾಸ್ತಿನೇ ಇರ್ಬೇಕು ರೀ, ಚೂಡ ಖಾರ ಜಾಸ್ತಿ ಇದ್ರೇ ತಿನ್ನೋಕೆ ಟೇಸ್ಟ್ ಬರ್ತದೆ ನೋಡಿರಿ. ಇವಾಗೆಲ್ಲ ಮಸಾಲೆ ಐಟಮ್ಸ್ ಹಾಕಿನ ಆಗ್ಯದ್ರಿ, ಹುರ್ಕೋಬೇಕು ನೋಡಿರಿ ಹಾಗೆ. ಆಮೇಲೆ ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಹಾಕೋರಿ ನೀವು. ನಾನು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೊಲತ್ತೀನಿ ನೋಡಿರಿ, ಯಾಕಂದ್ರೆ ನಮ್ಮ ಖಾರಕ್ಕೆ ಉಪ್ಪು ಕಡಿಮೆ ಅದ ರೀ. ಆಮೇಲೆ ಎಲ್ಲನೂ ಹಾಕೊಂಡು ಸ್ವಲ್ಪ ಉರಿ ಫುಲ್ ಲೋ ಫ್ಲೇಮ್ನಾಗ ಇಟ್ಕೋಬೇಕು ರೀ. ಲೋ ಫ್ಲೇಮ್ನಾಗ ಇಟ್ಕೊಂಡು ಸ್ಪೂನ್ ಆಡಿಸ್ತಾ ಇರ್ಬೇಕು ರೀ. ಯಾಕಂದ್ರೆ ಖಾರ ಅದೆಲ್ಲ ಮಸಾಲೆ ಐಟಮ್ಸ್ ಹಾಕಿದ್ದೆಲ್ಲ ಹೊತ್ತು ಹೊತ್ತವ್ರಿ, ಹೊತ್ತ ಮೇಲೆ ಏನು ಟೇಸ್ಟ್ ಬರಲ್ಲ ರೀ. ಚೂಡ ತಿನ್ನೋಕೇನು ಟೇಸ್ಟ್ ಇರಲ್ಲ ನೋಡ್ರಿ ಹೊತ್ತ ಮೇಲೆ. ಕೈ ಆಡಿಸ್ತಾ ಹುರ್ಕೋಬೇಕು ನೋಡ್ರಿ ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಮೇಲೆ. ಫ್ರೆಂಡ್ಸ್, ಇದು ಮಾಡಿ ಇಟ್ಕೊಂಡ್ಮೇಲೆ ಒಂದು ಫಿಫ್ಟೀನ್ ಡೇಸ್ ಆದರೂ ತಿನ್ನಕ್ಕೆ ಬರ್ತದೆ ನೋಡ್ರಿ, ಹಾಳೇನು ಆಗಲ್ಲ ರೀ. ಒಂದು ಡಬ್ಬಿನಲ್ಲಿ ತುಂಬಿಟ್ಕೋಬೇಕು ರೀ. ತುಂಬಿಟ್ಕೊಂಡ್ಮೇಲೆ ಬೇಕಾದಾಗ ತಿನ್ಕೋಬೋದು ನೋಡ್ರಿ. ಇವಾಗ ನೋಡ್ರಿ ಉರಿ ಬಂದ್ ಮಾಡ್ಕೊಂಡು ಒಂದು ಎರಡು ನಿಮಿಷ ತಣ್ಣಗೆ ಹಾಕ್ಲಕ್ಕೆ ಬಿಟ್ಟಿನಿ ನೋಡ್ರಿ. ಇವಾಗ ಅಳ್ಳು ಹಾಕೊಲತ್ತೀನಿ ನೋಡ್ರಿ ನಾನು. ನಾನೊಂದು ಮೂರು ಸೇರು ಅಳು ತೊಗೊಂಡೀನಿ ನೋಡ್ರಿ. ಮೂರು ಸೇರಿಗೆ ಇದೆಲ್ಲ ಕ್ವಾಂಟಿಟಿ ಯೂಸ್ ಮಾಡೀನಿ ನೋಡ್ರಿ. ನೀವು ಜಾಸ್ತಿ ಎಳ್ಳಿಂದ ಯೂಸ್ ಮಾಡ್ಕೊತಿದ್ರೆ ಎಲ್ಲ ಜಾಸ್ತಿ ಕ್ವಾಂಟಿಟಿಲಿ ತೊಗೊಳ್ರಿ ಎಲ್ಲ ಐಟಮ್ಸು. ಆಮೇಲೆ ನೋಡ್ರಿ ಹುರಿದು ಇಟ್ಕೊಂಡಿನ ಕಡಲೆ ಬೀಜ ಹಾಕೊಂಡು ನೋಡ್ರಿ. ಆಮೇಲೆ ಕೊಬ್ಬರಿ ರೀ, ಮೇಲೆ ಕಡಲೆ ಬೀಜ ಕೊಬ್ಬರಿ ಎಲ್ಲ ಹಾಕ್ಕೊಂಡು ಈಗ ಇವಾಗ ಸ್ಪೂನ್ ತೊಗೊಂಡೆ ಮೇಲೆ ಕೆಳಗೆ ಮಾಡ್ಕೋಬೇಕು ರೀ. ಯಾಕಂದ್ರೆ ಬಿಸಿ ಇರ್ತದೆ ರೀ, ಕೈ ಹಾಕ್ತಿಲ್ಕೆ ಸುಡ್ತದೆ ರೀ ಕೈ. ಹಾಗೆ ರೀ ಉರಿ ಬಂದ್ ಮಾಡೀನಿ ರೀ ನಾನು. ಉರಿ ಬಂದ್ ಮಾಡಿ ಮೇಲೆ ಕೆಳಗೆ ಮಾಡ್ಕೋಬೇಕು ನೋಡ್ರಿ. ಇದು ಫುಲ್ ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಕವರ್ ಆಗ್ಬೇಕು ರೀ, ಎಲ್ಲ ಕಡೆ ಹತ್ಬೇಕು ರೀ. ಉರಿ ಬಂದಿಟ್ಟೆ ಎಲ್ಲ ಮಾಡ್ಕೋಬೇಕು ನೋಡ್ರಿ ಮಿಕ್ಸ್. ಇವಾಗ ಚ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ.
ಬಡ ಬಡಗಿ ಕಟಗಿ ಬಡಗಿ ಕಟಗಿ ಸೂಡು ಬಡಗಿ
ಇವಾಗ ಆರ್ಯದ ನೋಡ್ರಿ, ಎಲ್ಲ ಆರ್ಯವ. ಇವಾಗ ಕೈಲಿಂದ ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ. ಹೀಗೆ ಕೈಲಿಂದ ಮಿಕ್ಸ್ ಮಾಡ್ಕೋಬೇಕ್ರಿ.
ಕೈಯಿಂದನೇ ಮೇಲೆಂದ ಕೆಳಗೆ, ಕೆಳಗಿನಿಂದ ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಕರೆಕ್ಟಾಗಿ. ಫ್ರೆಂಡ್ಸ್, ನಮ್ಮಲ್ಲಿ ಕಿಚನ್ ರೂಮ್ನಲ್ಲಿ ಒಂದು ಸ್ವಲ್ಪ ಕತ್ಲೆ ಅದ ರೀ. ಕತ್ಲೆ ಇದ್ದಿನ ಸಲೇಕ ಚೂಡ ಕಲರ್ ಈ ಥರ ಕಾಣಿಸ್ಲತ್ತದ ನೋಡ್ರಿ. ಇವಾಗ ನಾನು ಉರಿ ಹಚ್ಕೊಲತ್ತೀನಿ ನೋಡ್ರಿ. ಉರಿ ಹಚ್ಕೊಂಡು ಮತ್ತು ಫುಲ್ ಲೋ ಫ್ಲೇಮ್ನಾಗ ಇಟ್ಕೋಬೇಕು ರೀ ಉರಿ. ಲೋ ಫ್ಲೇಮ್ನಾಗ ಇಟ್ಕೊಂಡು ಇದು ಮೇಲೆ ಕೆಳಗೆ ಮಾಡ್ತಾನೆ ಇರ್ಬೇಕು ನೋಡ್ರಿ. ಹಿಂಗೆ ಮಾಡೋದ್ರಲಿಂದ ಇವಾಗ ಉರಿ ಹಚ್ಕೊಂಡು ಕಾಯಿಸ್ಕೊಂಬೋದ್ರಲಿಂದ ಗರಿ ಗರಿಯಾಗಿ ಬರ್ತಾವ್ರಿ. ಅಂದ್ರೆ ಉದುರು ಉದುರಾಗಿ ಗರಿ ಗರಿಯಾಗಿ ಬರ್ತಾವ್ರಿ ಚೂಡ. ಅಂದ್ರೆ ತಿನ್ನಕ್ಕೆ ಮೆತ್ತಗಿರಲ್ರಿ, ಗರಿ ಗರಿಯಾಗಿರ್ತಾವ್ರಿ. ಹಿಂಗೆ ಉರಿ ಫುಲ್ ಲೋ ಫ್ಲೇಮ್ನಾಗ ಇಟ್ಕೊಂಡು ಮೇಲೆ ಕೆಳಗೆ ಮಾಡ್ತಾನೆ ಇರ್ಬೇಕು ರೀ. ಯಾಕಂದ್ರೆ ಬುಡ್ದಾಗಿನ ಸುಟ್ಕೋತಾವ್ರಿ ಅಷ್ಟು ಹಳ್ಳು. ಇವಾಗ ನೋಡ್ರಿ ಆಗ್ಯದ. ಇವಾಗ ಫುಲ್ ರೆಡಿ ಆಗ್ಯಾವ ನೋಡ್ರಿ ಚೂಡ. ಇವಾಗ ನನ್ನ ಕೈಲಿಂದ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ, ಎಷ್ಟು ಗರಿ ಗರಿಯಾಗಿ ಬಂದಾವ ನೋಡ್ರಿ. ಇವಾಗ ರೆಡಿ ಆಗ್ಯದ ನೋಡ್ರಿ ಫುಲ್ ವೀಕ್ಷಕರೇ. ಹೊರಗೆ ನಾನು ತಂದಿಟ್ಟು ತೋರ್ಸ್ಲತ್ತೀನಿ ನೋಡ್ರಿ. ಕಲರ್ ಚೇಂಜ್ ಕಾಣಿಸ್ಲತ್ತದ ನೋಡ್ರಿ. ಒಳಗೆ ಲೈಟ್ ಇದ್ದಿಲ್ಲ ರೀ ನಮ್ಮಲ್ಲ, ಅದಕ್ಕೆ ಆ ಥರ ಕಲರ್ ಕಾಣಿಸ್ಲತ್ತೀವ್ರಿ. ಹಾಗೆ ಅದ್ರ ಜೊತೆ ಒಂದೆರಡು ಮೆಣಸಿನ್ಕಾಯಿ ಹುರಿದು ಇಟ್ಕೋಬೇಕ್ರಿ. ತಿನ್ನೋವಾಗ ಮೆಣಸಿನ್ಕಾಯಿ ಜೊತೆ ತಿನ್ಬೇಕ್ರಿ, ಭಾಳ ಟೇಸ್ಟಿ ಇರ್ತದೆ ನೋಡ್ರಿ. ಇವಾಗ ಲಾಸ್ಟ್ ಆಗ್ಯದ ನೋಡ್ರಿ ಇದು. ನನ್ನ ಇವತ್ತಿನ ಚೂಡ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.